ನಮ್ಮ ಮನೆಯವರೆಲ್ಲ ಬೀದಿಲಿದ್ದಾರೆ ಈಗಾಗಲೇ. ನಾನು ಸಾಯಕ್ಕಿಂತ ಮುಂಚೆ ಎಲ್ಲರೂ ಪ್ರತಿಯೊಂದು ಕಾರಣ ಯಾರು ಎಲ್ಲ ಡೆತ್ ನೋಟ್ ಸಹ ಬರ್ಕೊಂಡಿದ್ದೀನಿ ಪೊಲೀಸ್ನವ್ರಿಗೆ. ಹೆಸರು ಯೋಗ ನರಸಿಂಹಮೂರ್ತಿ ಅಂತ. ಇದೇ ಎನ್ ಆರ್ ಕಾಲೋನಿ ಕೋತಿ ತೋಪಲ್ಲಿ ಇರೋದು ನಾನು. ಮಲ್ಲಿಕಾರ್ಜುನ್ ಅವರು ಸಿ ಐ ಡಿಲಿದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ನನಗೆ ಗುರುದತ್ ಕಡೆಯಿಂದ ಪರಿಚಯ ಆಗಿದ್ದು. ಪರಿಚಯ ಆಗ್ಬಿಟ್ಟು ನಾನು ಅವ್ರಿಗೆ I T problem ಆಗಿರೋದು, ನನಗೊಂದು ಸ್ವಲ್ಪ ಪ್ರಾಬ್ಲಮ್, ನಲ್ವತ್ತು ಲಕ್ಷ ಲೋನ್ ಕೊಡಿಸ್ತೀನಿ ಒಂದು ಪರ್ಸೆಂಟ್ ಹಂಗೆ ಬಡ್ಡಿ ಹಂಗೆ, ಅದಕ್ಕೆ ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕಾಗತ್ತೆ. ಹಾಗಾಗಿ ಒಂದು ಪಜೆರೋ ಸ್ಪೋರ್ಟ್ಸ್ ಕಾರ್ ತಗೊಂತೀನಿ ನಿಮ್ಮ ಹೆಸರಲ್ಲಿ, ಅದಕ್ಕೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಟಬೇಕು, ನೀವು ಅಲ್ಲಿ ಕಟ್ಕೊಂಡೋಗಿ ಇಲ್ಲಿ ಇದು ಪೂರ್ತಿ ತೀರಿದ್ಮೇಲೆ ದುಡ್ಡು ಕೊಡಿರೋಂತೆ ಅಂತ ಹೇಳ್ಬಿಟ್ಟು, ಅದಾದಮೇಲೆ ಇವರು ಟೂ ತೌಸಂಡ್ ಸೆವೆಂಟೀನಲ್ಲಿ ನೂರೈವತ್ತು ಗ್ರಾಮ್ ಚಿನ್ನನೂ ಅಡ ಇಡಿಸ್ಬಿಟ್ಟು ಒಂದು ಎರಡು ಲಕ್ಷ ರೂಪಾಯಿ ಅವ್ರ ಹೆಂಡತಿ ಅಕೌಂಟ್ಗೆಲ್ಲ ಹಾಕಿಸ್ಕೊಂಡು ಇದನ್ನು ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ ತುಂಬ ಸಿ ಐ ಡಿಲೂ ಸಿ ಐ ಡಿಯಿಂದ ಹಿಡಿದು ಐ ಜಿಯಿಂದ ಹಿಡಿದು I G ಪಿಯಿಂದ ಹಿಡಿದು ಆಮೇಲೆ ಡಿ ಸಿ ಎಮ್ಮು ಮತ್ತು ಸಿ ಎಮ್ಮು ಎಲ್ಲರಿಗೂ ನಾನು ರಾಜ್ಯಪಾಲರಿಗೂ ಸಹ ಇದನ್ನು ಕೊಟ್ಟಿದ್ರು ಏನೂ ಮಾಡಲಿಲ್ಲ, ಕಮಿಷನರ್ಗೂ ಕೊಟ್ಟರು ಇದನ್ನು ಮಾಡಲಿಲ್ಲ ಸರ್. ಆಮೇಲೆ ಇಲ್ಲೇನು ಮಾಡಲಿಲ್ಲ ಅಂತ ಡಿ ಸಿ ಮೇಡಮ್ಗೆ ನಾನು ದಯಾಮರಣಕ್ಕೆ ಅರ್ಜಿ ಕೊಟ್ಟೆ. ಇನ್ನೊಂದು ಮೂರು ದಿನ ಅವ್ರು ಸರ್ ಸಾರ್ಟ್ರೇಟ್ ಸಾರ್ಟ್ರೇಟ್ ಮಾಡ್ತಾರೆ ಅಂತ ಅಂತ ಅಂದ್ಬಿಟ್ಟು ಅಡಿಷನಲ್ ಎಸ್ ಪಿ ಅವ್ರಿಗೆ ಫೋನ್ ಮಾಡಿ ಹೇಳಿದರು. ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಏನೂ ಆ್ಯಕ್ಷನ್ನು ತಗೊಂತ ಇಲ್ಲ ಸರ್. ಹಾಗಾಗಿ ನಾನು ಅಟ್ಲೀಸ್ಟು ನಮ್ಮ ಮನೆಯವರೆಲ್ಲ ಬೀದಿಲಿದ್ದಾರೆ ಈಗಾಗಲೇ. ಸೊ ಹಾಗಾಗಿ ಅಟ್ಲೀಸ್ಟ್ ನನ್ನಿಂದ ಹಂಗೆ ಆಯ್ತಲ್ಲ, ನಾನು ಇದನ್ನು ಮಾಡ್ಕೊಂಡು ಹಿಂಗೆ ಆಯ್ತಲ್ಲ ಅಂತ ಅಂತ ಅಂದ್ಬಿಟ್ಟು ದಯಾಮರಣ ಕೊಟ್ಟರೆ ಹಂಗೆ ಸತ್ತೋದ್ರೆ ಯಾರು ಯಾರಿಗೂ ಇದು ಗೊತ್ತಾಗಲ್ವಲ್ಲ ಸರ್. ಹಾಗಾಗಿ ನಾನು ಸಾಯೋಕ್ಕಿಂತ ಮುಂಚೆ ಎಲ್ಲದು ಪ್ರತಿಯೊಂದು ಅದು ಕಾರಣ ಯಾರು ಎಲ್ಲ ಡೆತ್ ನೋಟು ಸಹ ಬರ್ಕೊಟ್ಟಿದ್ದೀನಿ ಪೊಲೀಸ್ನವ್ರಿಗೆ. ಸೊ ಹಾಗಾಗಿ ಇಲ್ಲಿ ನಾನು ಧರಣಿ ಕೂತಿದ್ದೀನಿ ಸರ್.
ಅಲ್ಲ, ಯಾವ ಹರಾಜಿಗೆ ಬಂದಿದೆಯಾ ನಿಮ್ಮದು?
ಮನೆ ಹರಾಜಿಗೆ ಬಂದಿದೆ ಸರ್, ಎನ್ ಆರ್ ಕಾಲೋನಿ, ಅದು ಇಂಡಿಯಾ ಶೆಲ್ಟರ್ ಫೈನಾನ್ಸ್ ಸರ್.
ಯಾವ ಬ್ಯಾಂಕಲ್ಲಿ ಯಾವ ಬ್ಯಾಂಕಲ್ಲಿ ತೊಗೊಂಡಿದ್ಯಾ?
ಯಾಕಂದರೆ ಪಿ ಎನ್ ಬಿನಲ್ಲಿ ಒಂದ್ಸರಿ ಲೋನ್ ಆಗಿತ್ತು, ಎಸ್ ಸಿ ಏರಿಯಾಗೆ ಕೊಡಲ್ಲ ಅಂತ ಅಂತ ಫಸ್ಟು ಆ ಸ್ಯಾಂಕ್ಷನ್ ಆದಮೇಲೆ ಎಸ್ ಏರಿಯಾದು ಆಗಲ್ಲ ಅಂತ ಅಂದರು ಸರ್. ಡಿ ಸಿ ಬಿನಲ್ಲೂ ಫಸ್ಟು ಮೂವತ್ತೆರಡು ಲಕ್ಷ ಸ್ಯಾಂಕ್ಷನ್ ಆಗಿತ್ತು. ಅದಾದಮೇಲೂ ಈ ಪ್ರಾಪರ್ಟಿ ಬೇಡ ಬೇರೆ ಪ್ರಾಪರ್ಟಿ ಕೊಡಿ ಅಂದರು ಸರ್. ಹುಟ್ಟಿ ಬೆಳೆದಿರೋ ಪ್ರಾಪರ್ಟಿನೇ ಅದು, ಬೇರೆ ಕೊಡೋಕ್ಕಾಗಲ್ಲ, ತಗೊಳಕ್ಕಿಂತ ಮುಂಚೆನೇ ಅವ್ರು ನೋಡಬೇಕಾಗಿತ್ತು, ನೋಡಲಿಲ್ಲ. ಹಾಗಾಗಿ ಫೈನಾನ್ಸ್ ಇಂಡಿಯಾ ಶೆಲ್ಟರ್ ಫೈನಾನ್ಸ್ ಅಂತ ಅವರು ಮೋಸ ಮಾಡಿದರು. ಎರಡು ಸಾವಿರದ ಇಪ್ಪತ್ತು ಸರ್ ಇಲ್ಲಿ S I T main road more ಪಕ್ಕ ಇದೆ ಸರ್.
ಎಲ್ಲಿದೆ ಅದು ಇಂಡಿಯಾ ಶೆಲ್ಟರ್ ಬ್ಯಾಂಕ್?
ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ವರೆಗೂ ದುಡ್ಡು ಕಟ್ಟಿದ್ದೀನಿ ಸರ್. ಅವರು ಎರಡು ಸಾವಿರದ ಇಪ್ಪತ್ತೊಂದರ ನಾವು ಕಟ್ಟಿಲ್ಲ ಅಂದ್ಬಿಟ್ಟು ಕೋರ್ಟಿಗೆ ಸುಳ್ಳು ಹೇಳ್ಬಿಟ್ಟು ಆರ್ಡ್ರ್ ತಗೊಂಬಂದು ನಮ್ಮದು ಮನೆ ಸೀಸ್ ಮಾಡಿದ್ದಾರೆ. ನಾವು ಸ್ಟೇಟ್ಮೆಂಟ್ ಕೇಳಿದರೆ ಇಪ್ಪತ್ತು ದಿನ ಆಗುತ್ತೆ ಅಂತ ಹೇಳಿ ಅದಕ್ಕೂ ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಕಟ್ಟಿಸ್ಕೊಂಡು ಮೇ ನವಂಬರ್ ಐದನೇ ತಾರೀಕು ನಾನು ಹಾಕಿದ್ದಕ್ಕೆ ನವಂಬರ್ ಇಪ್ಪತ್ತೈದನೇ ತಾರೀಕಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರೇ ಕೊಟ್ಟಿದ್ದಾರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ದು ಎನ್ ಪಿ ಎ ಆಗಿದೆ ಅಂತ. ಕೋರ್ಟಿಗೆ ಮಾತ್ರ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಕಾರಿಗೆ ಅವನ ಹತ್ರನೇ ಇದೆ ಸರ್.
ಕಾರ್ ಯಾರ ಯಾರ ಹತ್ರ ಇದೆ ಇದು?
ಅದು S C S T cell Ramesh sir
S car S ಯಾರ ಹೆಸರಲ್ಲಿದೆ ಕಾರು?
ನನ್ನ ಹೆಸರಲ್ಲಿದೆ ಸರ್. ಈಗಲೂ ಇದು ಇದೆ sir, R R C card holder ನಾನೇ, ಆ ಎನ್ ಒ ಸಿನೂ ನನ್ನ ಹೆಸರಲ್ಲೇ ಎಲ್ಲ ಪ್ರತಿಯೊಂದು ಇರೋದು. ಮೂವ ಮೂವತ್ತು ಲಕ್ಷಕ್ಕೆ ಮನೆ ಹರಾಜು ಮಾಡ್ತಿದ್ದಾರೆ ಸರ್.
ಎಷ್ಟು ಲಕ್ಷ?
ಅವಾಗ ಇವನು ಮಾ ಎಲ್ಲ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಅಂದಾಗ ಹತ್ತು ದಿನ ಹತ್ತು ದಿನ ಹಿಂಗೆ ತಿಂಗಳು ಟೈಮ್ ತಗೊಂಡ ಸರ್. ಸಿ ಐ ಡಿಲಿ ಇದ್ದಕ್ಕೆ ನನಗೆ ಯಾವುದೇ ಕಮಾಯಿ ಇಲ್ಲ, ನನಗೆ ನಾನು ಸ್ಟೇಷನಿಗೆ ಬಂದು ಇದನ್ನು ಮಾಡ್ಕೊಡ್ತೀನಿ ಅಂತ ಹೇಳ್ದೆ ಸರ್. ಒಡವೆ ಅಡ ಇಕ್ಸಿ ಒಡವೆ ಅಡ ಇಕ್ಸಿ ನೂರೈವತ್ತು ಗ್ರಾಮ್ ಒಡವೆ ಅಡ ಇಕ್ಸಿ ಆ ಟೈಮಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಒಬ್ಬರು ದೊಡ್ಡ ಇವರು ಯಾರು ರಾಜಕಾರಣಿ ಅಂದರೆ ಮಂತ್ರಿ ಆಗಿದ್ರು ಸರ್, ಅವ್ರಿಗೆ ದುಡ್ಡು ಕೊಟ್ಟು ಹೆಸರು ಹೇಳಿದಾನೆ. ನಾನು ಇಲ್ಲಿ ಹೇಳ್ಬೇಕಾ ಬೇಡ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಅವ್ರೀಗ ಸೆಕೆಂಡ್ ಸ್ಟೇ ಸ್ಟೇಜಲ್ಲಿದ್ದಾರೆ ಈಗ ತುಂಬ ಇದು ಇಡೀ ಕರ್ನಾಟಕದಲ್ಲಿ. ಅವರಿಗೆ ನಾನು ಮೂವತ್ತು ಲಕ್ಷ ದುಡ್ಡು ಕೊಡಬೇಕು, ಬಸವೇಶ್ವರ ನಗರ್ ಇದಕ್ಕೂ ಹೋಗಿ ಶಾರ್ಟೇಜ್ ಇದೆ ಅಂತಲೇ ನನ್ನ ಹತ್ರ ನೂರೈವತ್ತು ಗ್ರಾಮ್ ಚಿನ್ನ ಅಡ ಇಡಿಸ್ಬಿಟ್ಟು ಅವ್ನ ಹೆಂಡತಿ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸಿದ್ದೀನಿ ಸರ್. ಅದ್ರ ಸಾಕ್ಷಿ ಎಲ್ಲ ಪ್ರತಿಯೊಂದು ಇದೆ. ಆಮೇಲೆ ಅಲ್ಲಿಗೆ ಬರ ಬರೋಕ್ಕಾಗಲಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಮೋಸ ಮಾಡ್ಕೊಂಬಂದ ಸರ್. ಈಗ ಅವನು ಏನೇ ಕೇಳಿದ್ರು ಏನೇ ಇದು ಮಾಡಿದ್ರು ಇದನ್ನು ಮಾಡಲಿಲ್ಲ ಸರ್. ಆಮೇಲೆ ಏನು ಮಾಡಿದೆ, ನಾನೆಲ್ಲ ಹೈಯರ್ ಆಫೀಸರ್ಗಳಿಗೆಲ್ಲ ಅರ್ಜಿಗಳು ಕೊಟ್ಕೊಂಬಂದೆ. ಆಮೇಲೆ ಬಂದು ನಾನು S C S T cell ಬೆಂಗಳೂರಲ್ಲಿ ಇದ್ದಿಲ್ಲ ಸರ್, ನಾಗರಿಕ ಹಕ್ಕು ಜಾರಿ, ಅಲ್ಲಿ ಬಂದು ಕಾರ್ ವಾಪಸ್ ಕೊಟ್ಟು ತಿರ್ಗಾ ಒಂದು ವಾರಕ್ಕೆ ಬಂದು ಇಲ್ಲಿಂದ ಕಿತ್ಕೊಂಡೋಗಿ ಕಳ್ತನ ಮಾಡಿ ಆಮೇಲೆ ಇವ್ರಿಗೆ ಇದನ್ನು ಕೊಟ್ಟರೆ ಇವರೆಲ್ಲ ಬಿ ರಿಪೋರ್ಟ್ ಮಾಡಿದ್ರು ಸರ್. ಬಿ ರಿಪೋರ್ಟ್ ಮಾಡಿದ್ಮೇಲೆ ಈಗ ಎಸ್ ಸಿ ಎಸ್ ಟಿ ಸೆಲ್ಗೆ ಏನಂತ ಹೇಳ್ತಾ ಇದ್ದೇನೆ, ನಾನು ಕಾರ್ ತಗೊಂಬಂದು ಬಿಡ್ತೀನಿ, ದುಡ್ಡು ಒಂದು ಐದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದೇನೆ. ನಾನು ಹೇಳ್ತಿರೋದು ಮೂರು ತಿಂಗಳಿಂದ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತ ಸರ್. ಓಲಿ ಬಿಡಿ ಅಂತ ಸುಮ್ಮನಾಗಿದೆ ಸರ್, ಯಾಕಂದ್ರೆ ಮನೆ ಹರಾಜಿಗೆ ಬಂದಿದೆಯಲ್ಲ ಹೋಗ್ಲಿ ಅಂತ ಸುಮ್ಮನಾಗಿದೆ ಸರ್. ಈಗ ಹಂಗೆ ಹೇಳಿನೂ ತಂದು ಕೊಡ್ತಾ ಇಲ್ಲ. ಅವನ ಹತ್ರ ಕಾರು ಕಳ್ತನ ಮಾಡ್ಕೊಂಡು ಹೋಗಿರ್ಲಿಲ್ಲ, ಕಾರ್ ಅವನ ಹತ್ರ ಹೆಂಗೆ ಬಂತು ಅನ್ನೋ ನಾನು ಪ್ರಶ್ನೆ ಕೇಳಿದ್ದೆ. ನಿನ್ನ ಹತ್ರ ಏನು ಸಾಕ್ಷಿ ಐತಿ ಏನು ಸಾಕ್ಷಿ ಐತಿ ಅಂತ ಎಲ್ಲರೂ ಅದೇ ಕೇಳ್ತಾರೆ. ಈಗ ಅವನೇ ಹೇಳಿದಾನಲ್ಲ ಸರ್, ಬೇಕಾದ್ರೆ ಅಡಿಷನಲ್ ನಾನು ಅಡಿಷನಲ್ ಇವರು D Y S P Ramesh ಸರ್ನ ಕೇಳಿ ಅಂತ ಅಂತ ಅಂದರೆ ಅವರೇನಾದರೂ ಬರ್ಕೊಡ್ತಾರಾ, ಸಾಕ್ಷಿ ಬಂದು ಹೇಳ್ತಾರಾ ಅಂತಲೇ ಕೇಳ್ತಾರೆ ಸರ್ ಪೊಲೀಸ್ನವರು. ಈಗ ಅವರು ಹೇಳಿದ ಅವನೇ ಹೇಳಿದಾನೆ ಸರ್, ನನಗೆ ಆಗಬೇಕಾಗಿರೋದು ಅವನ ಹತ್ರ, ಇಲ್ಲಾಂದರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಮಾಡಿ, ಇಲ್ಲ ನನ್ನ ಕಾರ್ನ ನನಗೆ ತಂದು ನನ್ನ ಪಾ ನನ್ನ ಕಾರ್ ನನಗೆ ಕೊಟ್ಬಿಡಿ, ಆಮೇಲೆ ನಾನು ಮಿಕ್ಕಿದ್ದು ಕಾನೂನು ಹೋರಾಟ ಏನಾಯ್ತೋ ಅದು ಮಾಡ್ಕೊಂಡು.
ಈಗ ನಿಮ್ಗೆ ಏನಾಗಬೇಕಿದೆ?
ಯಾಕಂದರೆ ಕಾರ್ನಾದರೂ ಮಾರಿದರೆ ಒಂದು ಆರರಿಂದ ಏಳು ಲಕ್ಷ ದುಡ್ಡು ಸಿಗುತ್ತೆ ಸರ್. ಈಗ ಸದ್ಯಕ್ಕೆ ಔಟ್ಸ್ಟ್ಯಾಂಡಿಂಗ್ ಅವ್ರು ಹೇಳ್ತಾ ಇರೋದೇ ಒಂದು ಆರು ಲಕ್ಷ ಸಮಥಿಂಗ್ ಹೇಳ್ತಾ ಇದ್ದಾರೆ ಸರ್. ಕಟ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಅಂದರೆ ಒಂಬತ್ತು ಜನ ನಾವಿರೋದು ಸರ್, ಎಲ್ಲರೂ ಬೀದಿಲಿ ನಿಂತಿದ್ದೀವಿ. ಬೀದಿಲಿ ನಿಂತಿರೋದ್ರಿಂದ ನನಗೆ ಪ್ರಾಬ್ಲಮ್ ತುಂಬ ಪ್ರಾಬ್ಲಮ್, ಬೇರೆ ಬೇರೆ ಮನೆ ಬೇರೆ ಬೇರೆ ಮನೆ ಆಗಿರೋದ್ರಿಂದ ಈಗ ನಮಗೆ ಇರೋಕ್ಕೂ ಜಾಗ ಇಲ್ಲದ ಪರಿಸ್ಥಿತಿ ಬಂದೈತೆ. ಹಿಂಗಾಗಿರೋದಕ್ಕೆ ಹಿಂಗಿದಾಗಿದೆ ಸರ್.